ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. S K P U Collegeನಲ್ಲಿ ಪಾಲಕರ ಸಭೆ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗೆ ಕ್ರಮ. ತಾಳಿಕೋಟೆ ಪಟ್ಟಣದ S K P U ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಪಾಲಕರ ಸಭೆ ನಡೆಯಿತು. ಈ ವೇಳೆ ಸಾನ್ನಿಧ್ಯ ವಹಿಸಿದ್ದ ವೇದಮೂರ್ತಿ ಮುರುಗೇಶ್ ವಿರಕ್ತಮಠ್ ಅವರು ಎಸ್ ಎಸ್ ಎಲ್ ಸಿ ಫ ಫಲಿತಾಂಶ ಸುಧಾರಣೆಗೆ ಒತ್ತು ನೀಡಲು ಸಲಹೆ ಮಾಡಿದರು. ವೇದಿಕೆಯಲ್ಲಿ M R Katti, M G Katti, J S Kattimani, K Kishore Kumar, A H Hugar, ಪಾಲಕರ ಪ್ರತಿನಿಧಿ ಚನ್ನಮಲ್ಲಯ್ಯ ಹಿರೇಮಠ್ ಇದ್ದರು. ಶಿಕ್ಷಕರಾದ Sunil Patil, R G Rathod, R S Budiyal, Shrimati Jyothi Masutimath, Shrimati Mahadevi Kudgi ಮತ್ತು ಇತರ ಎಲ್ಲ ಶಿಕ್ಷಕರು ಹಾಜರಿದ್ದು ಪಾಲಕರ ಸಭೆಯನ್ನು ಯಶಸ್ವಿಗೊಳಿಸಿದರು.
ನಿತ್ಯ ಮಾಡುತ್ತಿರುವೆ ನಾನು ನಿನ್ನ ಚಿಂತನೆ. ಧನ್ಯವಾದಗಳು.
ಇಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.